ವಾಹ್, ಇಂಥ ಕಾಲದಲ್ಲೂ ಇಂಥವ್ರಿದ್ದಾರೆ ಅಂದ್ರೆ ನಂಬೋಕೆ ಸಾಧ್ಯನೇ ಇಲ್ಲ. ನಮ್ಮ ದಿನನಿತ್ಯ ಜೀವನದಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೇಕಂದ್ರೆ ಸಾರಿಗೆ ಸಹಾಯ ಬೇಕೇ ಬೇಕು. ಕೆಲವರು ಸುಮ್ನೆ ಕಾಫಿ ಕುಡಿಬೇಕು, ತಿಂಡಿ ತಿನ್ಬೇಕು ಅಂದ್ರೇನೆ ಬೆಂಗಳೂರಿನಿಂದ ರಾಮನಗರದವರೆಗೂ ಪ್ರಯಾಣಿಸ್ತಾರೆ. ಆದ್ರೆ ಅದೇ ಒಂದು ಪ್ರಾಣವನ್ನ ಕಾಪಾಡ್ಬೇಕಂದ್ರೆ ಎಷ್ಟು ದೂರ ಬೇಕಾದ್ರೂ ಹೋಗ್ಬೇಕಾಗತ್ತೆ ಅನ್ನೋದಕ್ಕೆ ಈ ಘಟನೆನೇ ಸಾಕ್ಷಿ. ದೇಶದಲ್ಲಿ ನಾವು ಹಲವಾರು ಬಾರಿ ಯಾವೊಬ್ಬ ಜೀವಿಗೆ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡೋಕೆ ಸರಿಯಾದ ಉಪಕರಣಗಳು ಇಲ್ಲದೆ ಇದ್ರೆ ಕೂಡ್ಲೆ ಬೇರೊಂದು ದೂರದ ಆಸ್ಪತ್ರೆಗೆ ತಲುಪಿಸೋ ಸುದ್ದಿಗಳನ್ನ ಕೇಳ್ತಾನೆ ಇರ್ತೀವಿ. ಅದು ಬೆಂಗಳೂರಿನಂತಹ ನಗರದಲ್ಲಿ ಸಾಮಾನ್ಯವಾಗಿ ಹೋಗ್ಬಿಟ್ಟಿದೆ. ಆದ್ರೆ ಒಂದು ಜೀವ ಬದುಕೋದು ಕಷ್ಟಕರವಾದ ಪರಿಸ್ಥಿತಿಯಲ್ಲಿದ್ರೆ ಆ ಜೀವವನ್ನ ಸುಮಾರು ದೂರದವರೆಗೆ ತಲುಪಿಸೋದು ಸುಲಭದ ಕೆಲಸ ಅಲ್ಲ. ಇಂಥ ಘಟನೆಯೇ ನಮ್ಮ ಕರ್ನಾಟಕದ ಮಂಗಳೂರಿನಲ್ಲಿ ಕೂಡ ನಡೆದಿದೆ. ಅಲ್ಲಿನ ಒಂದು ಮಗುವನ್ನ ನೂರಾರು ಕಿಲೋಮೀಟರ್ ಆಂಬ್ಯುಲೆನ್ಸ್ ಮೂಲಕ ದೂರದ ಆಸ್ಪತ್ರೆಗೆ ಸಾಗಿಸುವಲ್ಲಿ ಚಾಲಕ ಯಶಸ್ವಿಯಾಗಿದ್ದಾರೆ. ಕಾಸರಗೋಡಿನ ನಿವಾಸಿಗಳಾದ ಸಾನಿಯಾ ಮತ್ತೆ ಮಿತಾ ದಂಪತಿಗಳ ಹದಿನೈದು ದಿನಗಳ ಕಂದಮ್ಮ ಮಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇತ್ತು. ದುರದೃಷ್ಟವಶಾತ್ ಆ ಮಗುವಿನ ಹೃದಯದಲ್ಲಿ ಸಣ್ಣ ರಂಧ್ರ ಇರೋದು ಪತ್ತೆಯಾಗಿತ್ತು. ಆದ್ರೆ ಚಿಕಿತ್ಸೆಗೆ ಸರಿಯಾದ ಉಪಕರಣಗಳ ಕೊರತೆಯಿಂದಾಗಿ ಮಗು ಸಾವು ಬದುಕಿನ ಮಧ್ಯ ಒದ್ದಾಡ್ತಿತ್ತು. ಹೀಗಾಗಿ ವೈದ್ಯರ ಸಲಹೆ ಮೇರೆಗೆ ಕಾಸರಗೋಡ್ನಿಂದ ಆರ್ನೂರು ಕಿಲೋಮೀಟರ್ ದೂರದಲ್ಲಿರುವ Shri Chitta Thirunal Institute for Medical Sciences and ಟೆಕ್ನಾಲಜಿಗೆ ಕರ್ಕೊಂಡು ಹೋಗಲಾಯಿತು. ಈ ವಿಷಯವನ್ನ ಅರಿತ ಕೇರಳದ ಆರೋಗ್ಯ ಸಚಿವರು ಸಾನಿಯಾ ಮತ್ತೆ ಮಿಥಾರ್ ಅವರ ಸಂಬಂಧಿಕರಿಗೆ ಆಂಬ್ಯುಲೆನ್ಸ್ ಬುಕ್ ಮಾಡಿಕೊಂಡು ಅಲ್ಲಿಂದ ಬರೋಕ್ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಕಾಸರಗೋಡ್ನಿಂದ ಮಂಗಳೂರಿಗೆ ಬಂದು ಅಲ್ಲಿ ಆಂಬ್ಯುಲೆನ್ಸ್ ಅನ್ನ ಬುಕ್ ಮಾಡಿಕೊಂಡ್ರು. ಕೊಟ್ಟ ಅವಧಿಯಲ್ಲಿ ಮಗುವನ್ನ ಆಸ್ಪತ್ರೆಗೆ ತಲುಪಿಸಬೇಕು ಅಂತ K L sixty J seven seven three nine register ನಂಬರ್ನ ಆಂಬ್ಯುಲೆನ್ಸ್ ಚಾಲಕನಾದ ಹಸನ್ ದೆಲಿ ಪ್ರಯಾಣಕ್ಕೆ ಬೇಕಾದ ಎಲ್ಲಾ ಸೌಕರ್ಯಗಳನ್ನ ಮಾಡಿಕೊಂಡು ಸ್ಥಳಕ್ಕೆ ಬಂದಿದ್ದಾರೆ. ಏಪ್ರಿಲ್ ಹದಿನಾರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಂಬ್ಯುಲೆನ್ಸ್ ನಲ್ಲಿ ಹದಿನೈದು ದಿನಗಳ ಮಗು, ಒಬ್ಬ ಡಾಕ್ಟರ್ ಹಾಗೆ ಮಗುವಿನ ತಂದೆ ತಾಯಿ ಹೊರಟರು. ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಮತ್ತೆ ಟ್ರಾಫಿಕ್ ಸಮಸ್ಯೆಯನ್ನು ಇಲ್ಲದೆ ಆಂಬ್ಯುಲೆನ್ಸ್ ಚಾಲಕ ಸುಮಾರು ಆರ್ನೂರು ಕಿಲೋಮೀಟರ್ ಚಲಿಸಿ ಮಗುವನ್ನ ಆಸ್ಪತ್ರೆಗೆ ಕೊಟ್ಟ ಗಡುವಿನಲ್ಲಿ ತಲುಪಲು ಯಶಸ್ವಿಯಾಗಿದ್ದಾರೆ. ಮಂಗಳೂರಿನಿಂದ ಕೇರಳಕ್ಕೆ ಬರ್ತಿರೋ ಆಂಬ್ಯುಲೆನ್ಸ್ಗೆ ಸಂಪೂರ್ಣ ಸಹಕಾರ ಕೊಡುವಂತೆ ಆದೇಶಿಸಿದ್ದ ಸಿಎಂ ಪಿಣರಾಯಿ ವಿಜಯನ್ ಅವರು ಆಂಬ್ಯುಲೆನ್ಸ್ ಚಾಲಕನ ಸಾಹಸಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಮಂಗಳೂರಿನಿಂದ ತಿರುವನಂತಪುರಂ ತಲುಪಲು ಸುಮಾರು ಹನ್ನೆರಡು ಜಿಲ್ಲೆಗಳನ್ನ ಮತ್ತೆ ಹಲವು ನಗರಗಳನ್ನ ದಾಟಿ ಹೋಗ್ಬೇಕಾಗತ್ತೆ. ಸದ್ಯ ಕೇರಳದ ಸಿಎಂ ಮತ್ತೆ ಅಲ್ಲಿನ ಆರೋಗ್ಯ ಇಲಾಖೆ ಮಂತ್ರಿಗಳು ಕೊಟ್ಟ ಆದೇಶದ ಅನುಸಾರ ಅಲ್ಲಿನ ಸ್ಥಳೀಯರು ಬಹುಬೇಗ ಆಂಬ್ಯುಲೆನ್ಸ್ಗೆ ದಾರಿ ಕೊಟ್ಟು ಸಹಕರಿಸಿದ್ದಾರೆ. ಒಟ್ನಲ್ಲಿ the Child Protecting Team N G O, ಕೇರಳದ ಮುಖ್ಯಮಂತ್ರಿ ಮತ್ತೆ ಆರೋಗ್ಯ ಇಲಾಖೆಯ ಮಂತ್ರಿ, ಪೊಲೀಸರ ಮತ್ತೆ ಸ್ಥಳೀಯರ ಸಹಕಾರದಿಂದ ಮಂಗಳೂರಿನಿಂದ ತಿರುವನಂತಪುರಂ ಸುಮಾರು ಆರ್ನೂರು ಕಿಲೋಮೀಟರ್ ಅನ್ನ ಆಂಬ್ಯುಲೆನ್ಸ್ ಸರಿಯಾದ ಟೈಮ್ನಲ್ಲಿ ತಲುಪುವ ಹಾಗೆ ಮಾಡಿದೆ. ಪುಟ್ಟ ಕಂದಮ್ಮನ ಜೀವ ಉಳಿಯುವಂತೆ ಮಾಡಿದ್ದಾರೆ. ನಿಜಕ್ಕೂ ಆ ಚಾಲಕನ ಸಾಹಸಕ್ಕೆ ಎಲ್ಲರೂ ಕೂಡ ಸೆಲ್ಯೂಟ್ ಹೊಡಿಬೇಕು ಅಲ್ವಾ?